ಹೋಸರಿ ಏನು ನೋಡ್ದೋ? ಆನಂದಮಯ ಕೋಶ. ನಿದ್ದೆಯಲ್ಲಿರ್ತೀರಲ್ಲ, ಆನಂದಮಯ ಕೋಶನೇ ನೀವುದು ಬ್ಲಿಸ್ಸು, ಅದು ಚತುರ್ಥ, ಅದು ಬ್ರಹ್ಮ ಅಂತ ಹೇಳ್ತಾರೆ ಕೆಲವರೆಲ್ಲ ಹೇಳ್ತಾರೆ ಅದೇ ನಿದ್ರೆ ಅಂತ. ಅದು ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದು ಆನಂದಮಯ ಕೋಶ, ಅದಕ್ಕೆ ಕೋಶ ಪ್ರಾಪರ್ಟಿ ಇದೆ. ಆ ಕೋಶ ಏನಾಗುತ್ತೆ?
ಬ್ರಹ್ಮಪುಚ್ಚಂ ಪ್ರತಿಷ್ಠಾ.
ಬ್ರಹ್ಮಪುಚ್ಚಂ ಪ್ರತಿಷ್ಠಾಂ ಅಂದರೆ if you drop an extra, you are in Brahma.
ಹ್ಮ್ Hmm
You forget a valuable thing, you are in kosha. You drop an extra,
ಹ್ಮ್
ಆನಂದ ಆಗ್ತಾ ಇರುತ್ತೆ ನಿಮಗೆ. ಆನಂದ ಆಗ್ತಾ ಆಗ್ತಾ ನಿಮ್ಮನ್ನು ನೀವು ಠಕ್ ತುರಿಯ. You drop an extra, you are in Brahma. You forget a valuable thing, you are in kosha. ಅಷ್ಟು ಹತ್ತಿರ ಇದೆ. ಸೊ ಇಂಟೆಲೆಕ್ಟದ ಲಿಮಿಟೇಷನ್ ಏನು? ಹಿಡ್ಕೊಂಡಿರೋದು. ಹಿಡ್ಕೊಂಡಿದ್ದು ಬಿಡಬೇಕಾದ್ರೆ ಇಂಟೆಲೆಕ್ಟು ಬಿಡಬೇಕು.
ಹ್ಮ್
ಇಂಟೆಲೆಕ್ಟ್ ಬಿಡಬೇಕಾದ್ರೆ ಏನಾಗಬೇಕು?
ಹ್ಮ್
ಇಂಟೆಲೆಕ್ಟ್ ತನ್ನಿಂದಾನೇ ಡ್ರಾಪ್ ಆಗಲ್ಲ.
ಹ್ಮ್
ಹೇಗೆ ಹೇಗೆ?
ಅಷ್ಟು ವಿಸ್ತಾರತೆಯಲ್ಲಿ ಹೋದಾಗ
ಪುರಂದರದಾಸರು, ಕನಕದಾಸರು ಎಲ್ಲ ಆ ದೇವರನ್ನು ನೋಡ್ತಾ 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 ರಾಮಕೃಷ್ಣ ಪರಮಹಂಸರು ಅಲ್ಲಿ ಹೋಗ್ತಾ ಇಂಟೆಲೆಕ್ಟ್ ಡ್ರಾಪ್ ಆಗ್ಬಿಡುತ್ತೆ. ಅಲ್ಲಿ ಹೋದಾಗ ಇಂಟೆಲೆಕ್ಟ್ ಡ್ರಾಪ್ ಆಗುತ್ತೆ. ಇದನ್ನು ಡ್ರಾಪ್ ಆಗಿ ಹೋಗೋದಲ್ಲ.
ಹ್ಮ್
ನಿಮ್ಮ ಅರ್ಜು ಆ ಮುಮುಕ್ಷುತ್ವ ಅಷ್ಟು ಜೋರಾಗಿದೆ. ದೇವರ ವಿಗ್ರಹ ಇಟ್ಕೊಂಡು ಹೋಗ್ಬಿಟ್ರು ಅವರು. ಬರೀ ಮೋಡನ ನೋಡಿ ರಾಮಕೃಷ್ಣ ಪರಮಹಂಸರು ಹೋಗ್ಬಿಡ್ತಾರೆ. ಮೋಡನ ಹೋಗ್ತಾ ಇದ್ರೆ ಭಾವ. ಈಗ ಹೇಳಿ, ಆನಂದಮಯ ಕೋಶ ಬ್ರಹ್ಮ ವ್ಯತ್ಯಾಸ ನಿಮ್ಮತನ ಇಲ್ಲದೆ ಇರೋದು. ಸೊ ಆಯಿತು. ಸೊ ಈಗ ಮಾಂಡೂಕ್ಯ ಉಪನಿಷತ್ತಲ್ಲಿ ಇಲ್ಲಿವರೆಗೂ ಬಂತು. ಇವತ್ತು ನಾನು ಭಗವದ್ಗೀತೆ ಸ್ವಲ್ಪ ಹೋದ ಸರಿ ನಾವು ಏನು ಮಾಡೋದು, Sattvic attachment, rajasic attachment, tamasic attachment ನೋಡೋದು. ಆದರೆ ಹಿಂದಿನ ಕ್ಲಾಸಲ್ಲಿ ಸತ್ವಗುಣ ಅಂದ್ರೇನು, ರಜೋಗುಣ ಅಂದ್ರೇನು, ತಮೋಗುಣ ಅಂದ್ರೆ. ಇವತ್ತಿನ ಕ್ಲಾಸಲ್ಲಿ ಸಾತ್ವಿಕ ಬುದ್ಧಿ, ರಾಜಸಿಕ ಬುದ್ಧಿ, ತಾಮಸಿಕ ಬುದ್ಧಿ, ಮೂರು ಥರದ ಬುದ್ಧಿಗಳಿದೆ. ಇಂಟೆಲೆಕ್ಟಲ್ಲಿ ಮೂರಿದೆ: Sattvic intellect, rajasic intellect, tamasic intellect.
ಹ್ಮ್ ಹ್ಮ್ ಹ್ಮ್
ಒಪ್ಕೋತೀರಾ?
ಬಿಡಿಸಿ ಹೇಳಬೇಕು. ಅದು ಫಸ್ಟ್ ಶ್ಲೋಕದಲ್ಲೇ ಬಂದ್ಬಿಡ್ತು ಭಗವದ್ಗೀತೆ. ಅದು ಹೇಳಿದ್ರಲ್ಲ, ತಮೋಗುಣದ್ದು ಎಲ್ಲ ತೊಗೊಂಡ್ಬಿಟ್ರೆ ಎಲ್ಲ ಕವರ್ ಆಗೋಗುತ್ತೆ 9 ತಿಂಗಳು.
ಹೇಳ್ತೀನಿ. ಹೇಳಿ ಇಲ್ಲ, ಇದು ಇಂಟೆಲೆಕ್ಟ್ ಅಂದರೆ ನಾನು ಹೇಳ್ತೀನಿ ಸಾತ್ವಿಕ್ ಇಂಟೆಲೆಕ್ಟ್. 3 ಶ್ಲೋಕ ಓದ್ತೀನಿ, ಓದಾದ್ಮೇಲೆ ನಿಮಗೆ ಅದು ಅರ್ಥ ಆಗುತ್ತೆ. ಬುದ್ಧಿ ಅನ್ನೋದು ನಾವು ಅದನ್ನು ಸೆಗ್ರಿಗೇಟ್ ಮಾಡಿಕೊಂಡಾಗ ನಮ್ಮ ಯಾವ ಬುದ್ಧಿ ನಮ್ಮಲ್ಲಿ ಆಪ್ರೇಟ್ ಆಗ್ತಾ ಇದೆ, ನಾವು ಸಾತ್ವಿಕ ಬುದ್ಧಿ ಆಪ್ರೇಟ್ ಆಗ್ತಾ ಇದೆಯೋ, ರಾಜಸಿಕ ಬುದ್ಧಿ ಆಪ್ರೇಟ್ ಆಗ್ತಾ ಇದೆಯೋ, ತಾಮಸಿಕ ಬುದ್ಧಿ ಆಪ್ರೇಟ್ ಆಗ್ತಾ ಇದೆಯೋ ಅಂದರೆ ಎಲ್ಲ ಸಮಯದಲ್ಲಿ ನಾವು ಸಾತ್ವಿಕರಾಗಿರಲ್ಲ.
ಹ್ಮ್ ಹ್ಮ್
ಕೆಲವು ಸಮಯದಲ್ಲಿ ರಾಜಸಿಕರಾಗಿರ್ತೀವಿ, ಕೆಲವು ಸಮಯದಲ್ಲಿ ಸಾತ್ವಿಕರಾಗಿರ್ತೀವಿ, ಕೆಲವು ಸಮಯದಲ್ಲಿ ತಮೋಗುಣಗಳು.
ಹ್ಮ್ ಹ್ಮ್ ಅಲ್ಲ, ನಿದ್ದೆ ಮಾಡಿದಾಗ ತಾಮಸಕ್ಕೆ ಕೊಟ್ಟೋಗಿರ್ತೀವಿ ಈ ಥರ.
ಅಲ್ಲ ಸರ್, ನಿದ್ದೆ ಮಾಡಿದಾಗ ಇಂಟೆಲೆಕ್ಟಲ್ಲಿ ಸರ್ ಕೆಲಸ ಮಾಡುತ್ತೆ. ನೀವು ಇಂಟೆಲೆಕ್ಟ್ ಉಪಯೋಗಿಸುವಾಗಲೇ ತಾಮಸಿಕ ಇಂಟೆಲೆಕ್ಟ್ ಆಗಿರುತ್ತೆ. ಅದು ಹೇಳಿ ಸಿಚುವೇಶನ್ನು, ಅದು ಹೇಳಿ, ಅರ್ಥ ಆಯ್ತಾ?
ಅದು ಸ್ವಲ್ಪ ಬಿಡಿಸಿ ಹೇಳಿ ಇದು.
ಅದು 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 ನೋಡಿ, ಭಗವದ್ಗೀತೆ 18ನೇ ಅಧ್ಯಾಯ 20, 21, 22, 3 ಶ್ಲೋಕ. ಮಾಂಡಿಕ ಉಪನಿಷತ್ತಲ್ಲಿ ನಾವು ಮಂತ್ರ ಅಂತ ಹೇಳ್ತೀವಿ, ಭಗವದ್ಗೀತೆ ಬಂದಾಗ ಶ್ಲೋಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಸರ್ವಭೂತೇಷು ಏನೈಕಂ ಭಾವಮವ್ಯಯಂ ಈಕ್ಷತೆ ಅವಿಭಕ್ತಂ ವಿಭಕ್ತೇಷು ತಜ್ಞಾನಂ ವಿದ್ಧಿ ಸಾತ್ವಿಕಂ. ಏನು? ಸರ್ವಭೂತೇಷು ಏನೈಕಂ ಭಾವಮವ್ಯಯಂ ಈಕ್ಷತೆ ಅವಿಭಕ್ತಂ ವಿಭಕ್ತೇಷು ತಜ್ಞಾನಂ ವಿದ್ಧಿ ಸಾತ್ವಿಕಂ. ಸಾತ್ವಿಕ ಜ್ಞಾನ, ಸಾತ್ವಿಕ ಬುದ್ಧಿ. ಏನು ಏನು ಅರ್ಥ ಆಗಲಿಲ್ಲ.
ಹ್ಮ್
That by which one sees the one indestructible reality in all beings, undivided in the divided, know that knowledge is sattvic. Example ಬೇಕಾ? ಎಕ್ಸಾಂಪಲ್,
ಹ್ಮ್
ಸಮುದ್ರದ ಎದುರುಗಡೆ ನಿಂತಿದ್ದೀರಾ, ಎಷ್ಟೋ ವೇವ್ಸ್ ಇದೆ.
ಹ್ಮ್
ಒಬ್ಬ ಸಾತ್ವಿಕ ಏನು ಮಾಡ್ತಾನೆ ಅಂದರೆ ಅವನು ವೇವ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಎಲ್ಲ ನೀರು, ಆ ವೇವು ನೀರು, ಅದು ನೀರು, ಚಿಕ್ಕ ವೇವು, ಅದು ವೇವು.
ಹ್ಮ್
ಕವಿಗೆ ಬಿಟ್ಬಿಟ್ರೆ ಆ ವೇವಿನ ಮೇಲೆ ಒಂದು ಪದ್ಯ ಬರ್ದ್ಬಿಡ್ತಾನೆ ಕವಿ.
ಹ್ಮ್
ಇವನು ಹಂಗೆ ಮಾಡಲ್ಲ, ಎಲ್ಲ ನೀರೇ, ಎಲ್ಲ ಬ್ರಹ್ಮಮಯ ಅನ್ನೋದು ಎಲ್ಲ ನೀರು. ಅಥವಾ ಮಡಿಕೆಗಳು ಡಿಫ್ರೆಂಟ್ ಪಾಟ್ಸ್ ನೋಡಿದ ಕೂಡಲೇ ಅವನಿಗೆ ಎಲ್ಲ ಮಟ್ಟು, ಎಲ್ಲ ಮಣ್ಣು ಅಂತಾನೆ. ಅಥವಾ ಬೇರೆ ಬೇರೆ ಬಲ್ಬುಗಳೆಲ್ಲ ನೋಡ್ತಾ ಇದ್ದರೆ ಎಲೆಕ್ಟ್ರಿಸಿಟಿ, ಒಂದು ಕಾಮನ್ ಎಲೆಕ್ಟ್ರಿಸಿಟಿ ಎಲ್ಲ ಕಡೆ ಫ್ಲೋ ಆಗ್ತದೆ. ಜನಗಳು ನೋಡ್ತಾ ಇದ್ದರೆ ಒಂದು ಪರಮಾತ್ಮ ತತ್ವ ಎಲ್ಲರಲ್ಲೂ ಕೂಡ ಇದೆ. ಹೊರಗಡೆ ಇವರೆಲ್ಲ ಬೇರೆ ಬೇರೆ ಆಗಿದ್ರು ಕೂಡ ಎಲ್ಲರ ಮೂಲಕ ಒಂದೇ ಪರಮಾತ್ಮ ತತ್ವ ಕೆಲಸ ಮಾಡ್ತಾ ಇದೆ ಅಂದರೆ ಸಾತ್ವಿಕ್ ಬುದ್ಧಿ. ಅರ್ಥ ಆಯ್ತಾ? ಸಾತ್ವಿಕ ಬುದ್ಧಿ, ಎಲ್ಲರಲ್ಲೂ ಒಂದೇ ಪರಮಾತ್ಮನೇ ನೋಡೋದು, ಅನೇಕತಾಮೇ ಏಕತಾ. ಅರ್ಥ ಆಯ್ತಾ ಈಗ?
ಈಗ ಅರ್ಥ ಆಯ್ತು.
ಸಾತ್ವಿಕ ಬುದ್ಧಿ. ಸೊ ನಮ್ಮ ಬುದ್ಧಿ ಪರಮಾತ್ಮನನ್ನು ಯಾವಾಗ ಯಾವಾಗ ನೋಡ್ತೀವಿ ನಾವು? ಎಲ್ಲರಲ್ಲೂ ಯಾವಾಗಲೋ ಒಂದು ಸರಿ ನೋಡ್ತೀವಿ.
ಸಾಮಾನ್ಯ ಒಳ್ಳೇದಾದಾಗ ಅಥವಾ ಯಾವುದೋ ಒಂದು ಘಟನೆಯಿಂದ ಸಾತ್ವಿಕ ಬುದ್ಧಿ ಆ ಕ್ಷಣ ಅಷ್ಟೆ.
ಆ ಕ್ಷಣ ನೋಡಿ, ಆಮೇಲಿಲ್ಲ, ಆಮೇಲೆ ವಾಪಸ್ ಬಂದುಬಿಡ್ತೀರ.
ಹ್ಞೂ, ವಾಪಸ್ ಮೂಡುತ್ತೆ.
ಅದು ನೋಡ್ಕೊಳ್ಳಿ. ಆ ಕ್ಷಣದಲ್ಲಿ ಯಾವಾಗಲೂ ಇರಬೇಕು ಸಾತ್ವಿಕ ಬುದ್ಧಿ ಅಂದರೆ ಆ ಕ್ಷಣವನ್ನು ಪದೇ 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 ಆ ಕ್ಷಣವನ್ನು ನೀವು ಪಡೀಲಿಕ್ಕೆ ಪ್ರಯತ್ನ, ಸಾತ್ವಿಕ ಬುದ್ಧಿ ಆಯಿತು.
ಹ್ಞೂ ಹ್ಞೂ
ಹುಷಾರ್. ನೆಕ್ಸ್ಟು, ಪೃಥಕ್ವೇನ ತು ಯಜ್ಞಾನಂ ನಾನಾ ಭಾವಾನ್ ಪೃಥಕ್ ವಿಧಾನ್ ವೇತ್ತಿ ಸರ್ವೇಷು ಭೂತೇಷು ತಜ್ಞಾನಂ ವಿದ್ಧಿ ರಾಜಸಂ. But that knowledge which sees in all beings various entities of distinct kinds and as different from one another, know that knowledge as rajasic, passionate. ನಾನು ಬೇರೆ, ನೀವು ಬೇರೆ, ನೀವು ಬೇರೆ, ನೀವು ಬೇರೆ, ನೀವ್ಯಾರೋ ನಾನು ಯಾರೋ. ಕೆಲವು ಹೆಂಡ್ತಿರು ಗಂಡನಿಗೆ ಹೇಳ್ತಾರೆ, ನೀನು ಯಾರೋ ನಾನು ಯಾರೋ. ರಾಜಸಿಕ್ ನಾಲೆಜ್. ಸಾತ್ವಿಕರಾದರೆ ನಾವು ನೀವೆಲ್ಲ ಒಂದೇ ರೀ, ಎಲ್ಲರೂ ಒಂದೇ. ನೋಡಿ, ಇದರಲ್ಲಿ ಸಂತ ತುಕಾರಾಮ್ ಅಂತ ಒಂದು ಸಿನಿಮಾ ನೋಡಿ, ಅದರಲ್ಲಿ ಅವನು ಹೊಲ ಕಾಯಕ್ಕೆ ಹೋಗ್ತಾನೆ. ಅಲ್ಲಿ ಅವನಿಗೆ ಮಕ್ಕಳಿಗೆ ಕಬ್ಬು ಬೇಕು. ಅವನು ನಿಮಗೆ ನಾನೇ ಕೊಡ್ತೀನಿ, ನೀವು ಬೇಡ, ನನ್ನ ಮಕ್ಕಳು ಕಬ್ಬು ಕೇಳಿದ್ದಾರೆ, ನನಗೆ ಕಬ್ಬು ಕೊಡು, ತಗೊಳೋಗ್ತೀನಿ ಅಂತ ಅವನು ಒಂದಿಷ್ಟು ಕಬ್ಬಿನ ಜಲ್ಲೆ ಕೊಟ್ಟ. ಆಯಿತಾ? ಇವನು ತುಕಾರಾಮ್ ಎತ್ಕೊಂಡ್ಬರ್ತಾ ಇದ್ದ. ಈ ದಾರಿಲಿ ಬೀದಿ ಆಡ್ತಾ ಇರೋ ಮಕ್ಕಳುಗಳೆಲ್ಲ ಇದ್ದಾರೆ, ಅವರೆಲ್ಲ ಬಂದ್ಬಿಟ್ಟು ಇವ್ರಿಗೆಲ್ಲ ನಮಸ್ಕಾರ ಮಾಡಿಬಿಟ್ರು. ಇವನು ಸಂತ ಅಲ್ವಾ, ಎಲ್ಲ ನಮಸ್ಕಾರ, ಅವ್ರಿಗೆ ಗೊತ್ತು ಇವನು ನಮಸ್ಕಾರ ಮಾಡಿದ್ರೆ ಕಬ್ಬು ಕೊಡ್ತಾನೆ ಅಂತ. ಇವ ಏನು ಮಾಡಿದ, ಎಲ್ಲರಿಗೂ ಕಬ್ಬು ಹಚ್ಬಿಟ್ಟ.
ಹ್ಞೂ
ಮನೆಗೆ ಬಂದರೆ ಹೆಂಡತಿ ಅವಳು ಕೋಪ ಜಾಸ್ತಿ ಅವಳಿಗೆ, ಏನು ಎಲ್ಲ ಕಬ್ಬು ಮಕ್ಕಳಿಗೆ ಕೊಟ್ಟರೆ ನಮ್ಮ ಮಕ್ಕಳಿಗೆ ಏನಿಲ್ಲ, ನಿಮ್ಮ ಮಕ್ಕಳಿಗೂ ತಂದಿದ್ದೀನಿ ಅಂತ ಇವಾಗ ಎರಡು ಕಡ್ಡಿ ತೆಗೆದು ಅವನಿಗೊಂದು ಇವಳಿಗೊಂದು ಎರಡು ಮಕ್ಕಳಿಗೆ ಕೊಟ್ಟ. ಅದೆಲ್ಲ ಬಂದಿದ್ದರೆ ಅದೆಲ್ಲ ನಮಗೆ ಸಿಗ್ತಿತ್ತಲ್ಲ ಅವ್ರಿಗೆ. ಅವರು ನಮ್ಮ ಮಕ್ಕಳೇ ಅಲ್ವಾ, ಅವರು ನಮ್ಮ ಮಕ್ಕಳೇ ಅಲ್ವಾ. ಸಾತ್ವಿಕ ಜ್ಞಾನ ಅವಳಿಗಿಲ್ಲ. ಎಕ್ಸಾಂಪಲ್ಸ್.
ರಜಗುಣ ಬಂತು.
ಆ ಮಟ್ಟಕ್ಕೆ ಹೋದಾಗ ಅದಾಗತ್ತೆ. ನೀವು ಹೋಗೋದ, ನಿಮಗೆ ಅಲ್ಲಿಂದ ಬರಬೇಕದು,
ಹ್ಞೂ,
ಅಲ್ಲಿ ಬರಬೇಕು, ಗ್ರೇಸ್ ಬರಬೇಕು, ಆವಾಗ ಇದಾಗುತ್ತೆ. ಸಾತ್ವಿಕ ಜ್ಞಾನ ಬರಬೇಕಾದ್ರೆ ನಮ್ಮನ್ನೇ ಏನು ನೋಡಿದೋ, ಶಾಸ್ತ್ರ ಮತ್ತು ಗುರು. ಉಪನಿಷತ್ತು ಅರ್ಥ ಆಗೋದಂದರೆ ನಿಮ್ಮನ್ನೇ ನೀವು ತಿಳಿಯೋದು. ನಿಮ್ಮನ್ನು ನೀವು ತಿಳಿಬೇಕಾದ್ರೆ ಗುರು ಮತ್ತು ಶಾಸ್ತ್ರ ಎರಡೇ ಬೇಕೇ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂದ್ರೇನು?
ದೊರೆಯಲ್ಲ.
ನಿಮ್ಮ ಸ್ವಸ್ಥಾನ, ನಿಮ್ಮ ಚಿತ್ತ ಸಮಾಧಾನವನ್ನು ನೀವು ಪಡೆಯೋದು, ಬೇರೆಯವ್ರು ನಿಮಗೆ ತಂದ್ಕೊಳ್ಳೋದಲ್ಲ. ಬೇರೆಯವ್ರು ಏನು ಬೇಕಾದ್ರೂ ತಂದ್ಕೊಡ್ಬೋದು, ಚಿತ್ತ ಸಮಾಧಾನ ಮಾತ್ರ ನೀವೇ ಮಾಡ್ಕೋಬೇಕು, ಯಾರು ಮಾಡೋಕ್ಕಾಗಲ್ಲ. ಉದ್ಧರೇ ಆತ್ಮನಾನ್ ಆತ್ಮಾನ ಆತ್ಮಾನಾಂ ಅವಸಾದಯೇ ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ನಿಮಗೆ ನೀವೇ ಬಂಧು, ನಿಮಗೆ ನೀವೇ ಶತ್ರು. ಯಾರಿಗೆ? ನಮಗೆ. ನಾವು ಬೇರೆ ಯಾರನ್ನೂ ದೂರೋದು ಬೇಡ, ನಮ್ಮೊಳಗಡೆನೆ ಬಂಧು ಶತ್ರು ಇಬ್ಬರು ಇರ್ತಾರೆ. ಸಾತ್ವಿಕ ಗುಣ ಬಂದಾಗ ನೀವು ಬಂದು ಎಲ್ಲರೂ ಬಂದೇ ನಿಮಗೆ ವೈರಿಗಳೇ ಇಲ್ಲ. ಅಜಾತ ಶತ್ರು ಅಂತಾರಲ್ಲ,
ಹ್ಞೂ.
ಅದಾಗ್ತೀರ ನೀವು. ಇದು ಸಾತ್ವಿಕ ಜ್ಞಾನ. ರಾಜಸಿಕ ಜ್ಞಾನ ಬಂದಾಗ ಬೇರೆ ಬೇರೆಯಾಗಿ ನೋಡ್ತೀರ, ನಾನು ಬೇರೆ ನೀನು ಬೇರೆ. ಸೊ ನಾವು ಯಾವಾಗಲೂ ಅದನ್ನೇ ಮಾಡುತ್ತಾನೆ, ಬೇರೆ ಬೇರೆ. ಹೂ ಮಾರೋಳ ಹತ್ರ ಜಗಳ ಮಾಡಲ್ವ ನಾವು? ಜಗಳ ಮಾಡಲ್ವಾ? ಅವಳು ಬೈತಾಳೆ, ನೀವು ಬೈ, ಏನದು ರಾಜಸಿಕ ರಜೋಗುಣ. ನಾನು ಹೂ ತಗೊಳ್ಳೋವಾಗ ಏನಿಲ್ಲ, ಅವ್ರು ಏನು ಹೇಳ್ತಾರೆ ಕೊಟ್ಬಿಟ್ಟು ಎತ್ಕೊಂಡ್ಬಿಡ್ತೀನಿ. ಏನು ಮಾಡ್ತಾರೆ ಆ ಹೂ ಕಟ್ಬಿಟ್ಟು, ಎಷ್ಟು ದುಡ್ಡು ಮಾಡ್ತಾರೆ ಅವರು? ಹಾಂ.